ಅಲ್ಲೇ ಬಿತ್ತು ಸಾಯಿ, ಸಾಯಿ ಅಲ್ಲೇ ಬಿತ್ತು.
ಏ ಜಾನುವ, ಜಾನುವ.
ಅಯ್ಯೋ, ಈ ಅಪ್ಪನ ಏನಕ್ಕೆ ಬರ್ತಾವನ? ತರಿಗೆ ಅಂತ ಕೆಲಸ ಆಗೋಯ್ತು. ಏ ಜಾನು, ಯಾಕೆ ಬಿದ್ದೋಗಿದ್ದು? ಎದ್ದೇಳೆ.
ಏಯ್ ಸ್ನೇಹ, ಏನಕ್ಕೆ ಅವ್ನು ಕರ್ಕೊಂಬಂದಿರೋದು? ಏನಕ್ಕೆ ಅವ್ನು ಕರ್ಕೊಂಬಂದಿದ್ದಿಲ್ಲ? ಗೊತ್ತಾಗಲ್ಲ ಅಷ್ಟು ಮಾತ್ರ, ಅವಳು ಇನ್ನೂ ಚಿಕ್ಕ ಮಗು ಅಂತ.
ಓ, ಚಿಕ್ಕ ಮಗು ಅದು ಏನಾಗಲ್ಲ ಬಿಡಪ್ಪ. ಸುಮ್ಮನೆ ಕರ್ಕೊಂಬಂದು ಓಡಾಡ್ಸ್ಕೊಂಡು ಹೋಗೋಣ ಅಂತ ನೀನ್ಯಾಕೆ ಹಂಗಾಗ್ತಾ ಇದೀಯಾ?
ಏಯ್, ನಾನು ಏನು ಹೇಳಿದ್ವ? ಏನಕ್ಕೆ ಕರ್ಕೊಂಬಂದಿದ್ವು ಅಂತ ಹೇಳಿದ್ದಷ್ಟೇ. ಅದಕ್ಕೆ ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ನಡಿ ನಡೀರಿ ಮನ್ಕೆ. ನೀನು ನನಗೆ ಬರಕ್ಕೆ ಹೋಗಿದ್ದಿ ಕಡಿಕೆ ಬರ್ಕುಡ್ದಿಲ್ಲಲ್ಲ ನೀನು. ಇಲ್ಲೆಲ್ಲ ಬಿದ್ದರೆ ಹಬ್ಬ ಆಗ್ದಿರಿ ಇನ್ನೇನಾಗ್ತದೆ? ಕಲ್ಲುಗಳು ನೋಡಿ ಹೆಂಗವೆ. ಏನಕ್ಕೆ ಬರಕ್ಕೆ ಹೋಗಿದ್ ನೀನು? ಆ ನಡಿ ಮನಕ್ ನಡಿ, ಬಿಡ್ಬೇಕು ನಿಂಗೆ ಒಂದೆರಡು. ಹಾಂ, ಚಾವಿ ಬಂದು ಕಣ್ ಕಿತ್ಕೊಂಡು ಹೋಗ್ಬಿಡ್ತದೆ ನಿಂಕ. ಹಾಂ ಹಾಂ, ನಡಿ ಮನಕ್ ನಡಿ, ನಡಿ ಸ್ನೇಹ.
ನೀನ್ ನಡಿ, ನಾನು ಬರ್ತೀನಿ.
ಏಯ್ ನಡಿ ನಡಿ.
ನೀನ್ ಹೋಗ್ ನೀನು, ನಾನು ಬರ್ತೀನಿ. ಓ, ಅವಳನ್ನಿಲ್ಲೇ ಬಿಟ್ಬಿಟ್ಟು ಹೋಗ.
ಬೇಡ ಬೇಡ ಬೇಡ, ಬಾ ನೀನು ಮನೆಗೆ ಬಾ.
ಇವೆಲ್ಲ ಕಣ್ಣಾಗ ನೋಡೋದಕ್ಕಿನ್ನ ಆ ಯಾಶ್ಲ ಹೋಗಿರೋದು ಎಷ್ಟೋ ಮೇಲು. ಅವ ಒಂದು ಕಣಕ್ ಸುಣ್ಣ, ಒಂದು ಕಣಕ್ ಬೆಣ್ಣೆ. ಅವಳು ಎಲ್ಲಿ ಇಕ್ಕರು ನಮ್ಮ ಮನೆಗಿನ ಜನಗಳು. ಇಲ್ಲಿ ಇಕ್ಕುಡ್ದಂದ್ರೆ ಇಕ್ಕುಡ್. ನಾನು ಫಸ್ಟ್ ಹಾಸ್ಟ್ಲಿಗೆ ಹೋಗ್ಬೇಕು. ಇವಾಗ ನಮ್ಮ ಶಿವಪ್ಪ ತಾತನ್ ಬರ್ಲಿ, ನಾನಂತೂ ಸುಮ್ಮನೆ ಬಿಡಲ್ಲ. ಆಗ ಬರ್ತಾವನೆ.
ಏನಕ್ಕಮ್ಮ ಈ ಕಡೆಗೆ ಬಂದಿದ್ವಾ?
ಆ ಸುಮ್ಮನೆ.
ಯಾಕೆ ಇವಾಗ ಕೋಪ ಮಾಡ್ಕೊಂತ ಇರೋದು ನೀನು? ಅಲ್ಲ, ಈ ಸ್ಕೂಲ್ಗೆ ಹೋಗಿದ್ರೆ ಇಲ್ಲೆಲ್ಲ ಓಡಾಡ್ತಾ ಇದೆಯಲ್ಲಮ್ಮ. ಇವನು ಆದಿಶಂಕರ್ನು ರಾಮು ಎಲ್ಲ ಸ್ಕೂಲ್ಗೆ ಹೋಗೋರಲ್ಲ, ನೀನು ಹೋಗ್ಬೇಕು ತಾನೇ?
ನಾನು ಸ್ಕೂಲ್ಗೆ ಹೋಗಲ್ಲ.
ಯಾಕೆ?
ನಾನು ಹಾಸ್ಟ್ಲಿಗೆ ಹೋಗ್ಬೇಕು. ಇಲ್ಲಿರಕ್ ನಂಗೆ ಇಷ್ಟ ಇಲ್ಲ. ಅದ್ಯಾವುದೋ ಒಂದು ಮಗು ಬಂದಿದೆ, ಅದನ್ನ ಯಾರು ಮನೆಗೆ ಎಲ್ಲಿ ಇಕ್ಕರೆ ಅದನ್ನೇ ಹೊತ್ಕೊಂಡು ಓಡಾಡ್ತಾ ಇದ್ದೀರಾ? ಅದಕ್ಕೆ ನಾನ್ ಬೇಕಾಗಿಲ್ಲ, ನಿಮ್ಗೆ ಆ ಮಗುನೇ ಬೇಕಲ್ಲ.
ಅವಳಿದ್ದಾಗೆ ನೀನು ಇದ್ದಿದ್ದು ಆಯಿತಾ? ನಿನ್ನೂ ಹಿಂಗೆ ಸಾಕ್ತಾ ಇದ್ದಿದ್ದು ನಾವು. ಇವಾಗ ದೊಡ್ಡೋಳಾಗ್ಬಿಟ್ಟಿದ್ಯಾ? ಹಾಂ, ಹಂಗೆಲ್ಲ ಅನ್ಬಾರ್ದಮ್ಮ, ಪಾಪ ತಂದೆ ತಾಯಿಲ್ದು ಮಗುವಲ್ಲ, ಹಂಗೆಲ್ಲ ಮಾತಾಡ್ಕೊಡ್ದು. ನಮ್ಮ ಕೈಲಾಗಿ ಸಹಾಯ ಮಾಡಬೇಕಷ್ಟೇ.
ಅಲ್ಲೆಲ್ಲ ನಾವು ಕೂರಿಸ್ಬಿಟ್ಟು ಒಂದು ತುತ್ತು ಊಟ ಹಾಕ್ಬೇಕು ತಾನೆ? ಏನಕ್ಕೆ ಅವಳನ್ನ ಎತ್ಕೊಂಡು ಮೆರೆಸ್ತಾ ಇರೋದು?
ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ನೀನು ಇವಾಗೇನು ಹಾಸ್ಟ್ಲಿಗೆ ಹೋಗ್ಬೇಕು ತಾನೆ?
ಇವನ್ನೆಲ್ಲ ಕಣ್ಣಾಗ ನೋಡೋದಕ್ಕೆ ನಾವು ಹೋಗಿ ಹಾಸ್ಟ್ಲಾಗ ಬಿದ್ದಿರೋದೇ ಮೇಲು.
ಸರಿ, ನಿನ್ನ ಸಮಾಧಾನ. ಹಾಸ್ಟ್ಲಿಗೆ ಹೋದರೆ ಸಂತೋಷವಾಗಿರ್ತೀಯ ಅಂದರೆ ಕರ್ಕೊಂಡೋಗಿ ಬಿಡ್ತೀನಿ, ಆಯಿತಾ?
ಸರಿ ಬಿಡು ಬಾ.
ಬಟ್ಟೆಗೆಲ್ಲ ಬ್ಯಾಗ್ ಕಿಕ್ಕತ್ತೀನಿ.
ಹ್ಞೂ ನಡಿ. ಅಯ್ಯೋ, ಏನು ಮಕ್ಕಳು ಏನೋ ಹೋಗು. ಆ ಸರೋಜಮ್ಮನ ಇದ್ದಿದ್ರೆ ಸರೋಗೋತು. ಇವಾಗ ಈ ಮಕ್ಳ ಮನ್ಸು ಸೂಕ್ಷ್ಮೆ ನೋಡ್ದಾ, ನಮ್ಮ ಅಮ್ಮನಿದ್ದಿದ್ರೆ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳೋಳು ಅನ್ನೋದು ಬೇಜಾರು ಮಾಡ್ಕೊತಾರೆ. ಹ್ಞೂ, ಏನದ ಭಗವಂತ ನಿತ್ಯ, ಏನು ಮಾಡೋಕ್ಕಾಗಲ್ಲ. ತಾಯಿದು ಮಕ್ಕಳು ಅವ್ರು ಹೇಳ್ದಂಗೆ ಕುಣಿತಾ ಇರಬೇಕು, ಇನ್ನು ಅವ್ರ ಮನ್ಸಿಗೆ ನೋವು ಮಾಡೋಕ್ಕಾಗಲ್ಲ. ಬಂದಿದ್ದೆಲ್ಲ ಅನುಭವಿಸ್ತಾ ಇರೋದು. ಹ್ಞೂ ನಡಮ್ಮ ನಡಿ.
ಅಕ್ಕ ಅಕ್ಕ ಅಕ್ಕ, ನಿನ್ನ ಮನೆ ತೊಕ್ಕ ಅಂತ ಕುಂಬಳಕಾಯಿ ಏನು ಮಾಡ್ತಾವಳ? ಇವ್ರ ಮನೆ ನೋಡ್ದು ಇಷ್ಟೇ ಇಷ್ಟ ಅದ ಕುಂಬಳಕಾಯಿ ಅದೆಲ್ಲಿ ಕುತ್ಕೊಂತದ, ಅದೇನು ಕತೆನ? ಅಕ್ಕ, ಕುಂಬಳಕಾಯಿ ಅಕ್ಕ.
ಅದೇ ರೊತ್ತುತ್ತಾ ಇದ್ದು ಕುಂಬಳಕಾಯಿ ಕುಂಬಳಕಾಯಿ ಅಂತ. ಅಯ್ಯಯ್ಯೋ, ಏನ್ ಅಂತಿತ್ತು ನಮ್ಮನೆಗೆ ಬಂದವಳೆ? ಏನ್ ಕತೆ?
ಲೇ, ಎಲ್ಲ ಎಲ್ಲಿ ಆ ಯಮುನ? ದಪ್ಪಗ ಅವಳಲ್ಲ ಅಮ್ಮನ ಎಲ್ಲಿ?
ಯಾಯಮ್ಮನ ಯಾಯಮ್ಮನ ಅಂತಿತಿ?
ಏ, ದಪ್ಪಗ ದಪ್ಪಗ ಅವಳಲ್ಲ ಯಮುನ, ಗುಂಡು ಗುಂಡ್ಗ ಕುಂಬಳಕಾಯಿ ಇದ್ದಂಗೆ. ಎಲ್ಲ ಯಮುನ?
ಗೌಳಿನ?
ಹೆಸ್ರೇನೋ ತಿಳಿದ್ವಾ? ಅಲ್ಲಿ ಯಾರನ್ನೋ ಕೇಳಿದ್ನಿ, ದಪ್ಪಗ ಅವಳಲ್ಲ ಯಮುನ್ ಮನೆ ಯಾವ್ದು ಅಂತ. ಇಲ್ಲಿಗೆ ತೋರಿಸಿದ್ರು. ಎಲ್ಲ ಯಮುನ?
ಯಾರು?
ಏ, ಕೆಂಚು ಕೂದ್ಲು, ಕೆಂಚು ಕೂದ್ಲ ಯಮುನ, ಕೆಂಚು ಕೂದ್ಲು. ಆಮೇಲೆ ಗಂಟು ಹಾಕೊಂಡವಳೆ ತಲೆಕ, ಕತ್ತಕ್ಕೆ ಸರ ಹಾಕೊಂಡವಳೆ, ಕೆಂಪು ಸೀರೆ ಉಟ್ಕೊಂಡವಳೆ, ಹಸಿನ ಕಲರ್ ಜಾಕೆಟ್ ಹಾಕೊಂಡವಳೆ. ಆಯಮ್ಮನ ಆಯಮ್ಮನ.
ಗೌಳಿನ?
ಅದ್ಯಾರೋ ತಿಳಿದ್ರು.
ಗೌಳಿ ಗೌಳಿ.
ಏನೋ ಬಾನು?
ನೋಡ್, ಅಂತಿತಿ ಬಂದವಳು ನಮ್ಮ ಮನೆಕ.
ಏನು?
ಅಂತಿತಿ ಅಂತಿತಿ.
ಲೇ, ನಿಜ ಹೇಳ್ತಾ ಇದೀಯನ ನೀನು? ಏನಕ್ಕೋ ಬರ್ತಾಳೆ ಅಂಬುಜಿ ನಮ್ಮನೆಗ?
ಅಮ್ಮ, ನಂಗೆ ಗೊತ್ತಿಲ್ಲ, ಬಂದವಳೆ ಬಾ, ನೋಡ್ ಬಾ.
ಅಯ್ಯೋ ಅಕ್ಕ, ನಾನು ನಿಮ್ಮ ಅರ್ಶನ ಕೂಗ್ದಲ್ಲ, ಅದಕ್ಕೆ ಬರೋಕ್ಕಾಗಿಲ್ಲಕ್ಕೋ. ಇವಾಗ ಬನ್ನಿ.
ನೆನ್ನೆ ಕೂದೋದಕ್ಕೆ ಇವಾಗ ಬಂದವಳೆ. ಹ್ಞೂ, ನೆನ್ನೆ ಎತ್ತಿರೋದು ಏರ್ಪ್ಲೇನು, ಇವಾಗ ನಮ್ಮ ಮನೆ ಮುಂದೆ ಬಂದಿತ್ತತೆ. ಹಾ, ಏನಾಗ್ ಬಂದೆ ಅಂತಿತಿ? ಏನಾಗ್ ಬಂದೆ?
ಇಲ್ಲಿಂದ ಇಲ್ಲಿಗೆ ಎಷ್ಟೊತ್ತು ಬರಬೇಕು? ನಡ್ಕೊಂಡ್ ಬನ್ನಿ.
ಓ, ನಿನ್ನೆ ಮನೆ ಬಿತ್ತಿರೋದ ನೀನು? ಇವಾಗ ಇಲ್ಲಿಗೆ ಬಂದಿದ್ಯಾ?
ಇಲ್ಲ ಇಲ್ಲ, ಇವಾಗ ಬಂದಿದ್ದು. ಊಟ ತಿನ್ಬಿಟ್ಟು ಹಂಗೆ ಯಕ್ಕನ್ ಕೂಗಿದ್ಲಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬನ್ನಿ. ನೀನೇ ನಮ್ಮಮ್ಮಗನು?
ಹ್ಞೂ, ನಾನೇ ಮನನು.
ಅಕ್ಕ ಕೂತ್ಕಕ್ಕ. ಅಯ್ಯೋ, ನನ್ನ ಅಕ್ಕ ಅನ್ಬಿಡಕ್ಕೋ. ಹ್ಞೂ, ನನ್ನ ಅಕ್ಕ ಅನ್ಬಿಡಕ್ಕು. ತಲೆಗಿನ ಕೂದಲು ಬೆಳ್ಳಗಾಗವಷ್ಟೇ. ನನಕಿನ ಚಿಕ್ಕ ವಯಸ್ಸೆ. ಚಿಕ್ಕ ಹುಡುಗರಾಗ ಕುರಿಗೆ ಮೇಯ್ಸಕ್ಕೆ ಹೋಗಿ ಜೇನುತುಪ್ಪನೆಲ್ಲ ತಲೆ ಕುಚ್ಕೊಂಬಿಟ್ಟಿದ್ನಂತೆ. ಅದಕ್ಕೆ ನನ್ನ ತಲೆ ಕೂದಲೆಲ್ಲ ಬೆಳಗಾಗ್ಬಿಟ್ಟವೆ.
ಏ ಗೌರಿ, ಗೌರಿ.
ಅದೆಲ್ಲ ಕೂಗ್ತಾರೆ ನೋಡಕ್ಕೋ, ನಿಮ್ಮ ಯಜಮಾನ ಇರಬೇಕು. ಅಯ್ಯೋ ಅಕ್ಕ, ನಮ್ಮ ಯಜಮಾನ ಹೋಗಿ 3 ದಿನ ಆಯ್ತು, ಇನ್ನ ಬಂದೇ ಇಲ್ಲ ಆಸಾಮಿ. ಪತ್ತನೇ ಇಲ್ಲ. ಹೋಗ ಅದೇ ತೊಲ್ಟೋದ್ನ ಏನ್ ಕತೆನೋ. ಬಂದೇ ಇಲ್ಲ, ಇನ್ನ ಬಂದಿಲ್ಲಕ್ಕೋ. ಹಾ ಬಾಪ, ಇದ್ದೀನಿ.
ಇದಾರು ಯಮ್ನ ಹಿಂದ್ಗಡೆಯಿಂದ ನೋಡಿದ್ರೆ ನಮ್ಮ ಅಂಬುಜಿ ಹಂಗೆ ಕಾಣಿಸ್ತಾಳೆ. ಯಾರಿದು?
ಓ, ಅಯ್ಯಪ್ಪನೇ ನಿಮ್ಮ ಯಜಮಾನು?
ಅಯ್ಯೋ, ಯಾವ್ದಿದು ಮನೆ? ಅಪ್ಪಿ ತಪ್ಪಿ ಬೇರೆ ಮನೆಗೆ ಬಂದ್ಗಿನ್ಬಿಟ್ನ ಹೆಂಗೆ ಗೌರಿ?
ಅಯ್ಯೋ, ನೀನು ಒಟ್ಟುದಾಗ ನಮ್ಮನೇನೆ ಬಾ. ಹ್ಞೂ.
ಏ ಇಲ್ಲ ಇಲ್ಲ, ಇದು ನಿಮ್ಮ ಮನೆ ಅಲ್ಲ, ಯಾವುದೋ ಬೇರೆ ಮನೆ. ಇವಳು ಯಾಕೆ ಇಲ್ಲಿಗೆ ಬಂದವಳೆ? ಇದೇನು ಕನ್ಸ ನನ್ಸ ಅಂಬುಜಿ?
ಆಗಾಗ ನಿಮ್ಮ ಹೆಂಗ್ಸಿರ್ಲಿ ಅವಳೆ. 3 ದಿನ ಆಗಿತ್ತಂತ ನೀನು ಓಡೋಗೆ, ಅದಾರು ಕರ್ಕೊಂಡು ಓಡೋಗಿದ್ದೆ?
ಏಯ್ ಮುಚ್ಚು ಬಾಯ್, ಮುಚ್ಚು ಬಾಯೆ.
ಅಯ್ಯೋ, ನನ್ನ ಮುಚ್ಚು ಬಾಯಿ ಅಂತ ಇದೆಯಾ? ನಿನ್ನ ಹೆಂಡ್ತಿ ಕೇಳು ಮುಚ್ಚು ಬಾಯಿ ಅಂತ. ನನ್ನ ಹಂಗಾಗ್ತಾ ಇದೆಯಾ? ಅಲ್ಲ ನೋಡಕ್ಕೋ, ನಿಮ್ಮ ಯಜಮಾನ ನೀನು ಬಂದು ಅರ್ಶನ ಮೈಕೊಂಡು ಬಾ ಅಂತ ಕೂಗ್ದೆ. ನಾನು ಅರ್ಶನ ಮೈಕೊಳಕ್ ಬಂದ್ರೆ ನೋಡಿ ಹೆಂಗ್ ಮಾತಾಡ್ತಾನೆ. ಹಿಂಗೇನಾ ಮನೆಗೆ ಬಂದವ್ರನ್ನ ಮಾತಾಡ್ಸೋದು ನೀವು?
ಹಂಗೇನಿಲ್ಲಕ್ಕೋ, ಹಂಗೇನಿಲ್ಲ. ನಮ್ಮ ಯಜಮಾನ್ಕೇನೋ ಶಾಕ್ ಹೊಡೆದ್ಬಿಡ್ತು. ಓ ಪಾಪ, ಎಲ್ಲೋ ಕರೆಂಟ್ ಶಾಕ್ ಹೊಡ್ತಿರ್ಬೇಕಕ್ಕೋ. ಹ್ಞೂ, ಕೂತ್ಕಕ್ಕ, ಸೋಫಾ ಮೇಲೆ ಕೂತ್ಕ, ಅಷ್ಟಾಗ ಮೆತ್ಕಣಿಯ. ಅಯ್ಯೋ ಪರವಾಗಿಲ್ಲ ಬಿಡಕ್ಕ, ಪರವಾಗಿಲ್ಲ, ನೆಲದಾಗೆ ಕೂತ್ಕೊತೀನಿ. ಕೂತ್ಕಕ್ಕ, ಸಾಲ್ತದೇನಕ್ಕ ಜಾಗ? ಇವತ್ತುರ್ದಾಗ ಹೋಗು.
ಅಲ್ಲೇ ಹುಷಾರೇ, ಆ ಬಡ್ಡಿ ಬಂಗಾರಿನ ಸುನೀತನ ಎಲ್ಲ ಇಟ್ಟಾಡ್ಸ್ಕೊಂಡು ಹೋಯ್ತಾಳೆ ಗೌರಿ, ಹುಷಾರು.
ಅದ್ಯಾಕಕ್ಕ ಅಪ್ಪನ ಮನೆಗೆ ಹೋಗಲ್ಲ? ನಿಮ್ಮ ಯಜಮಾನ್ ಅಲ್ಲ? ಹಾಂ, ಒಳಗವನೇ ನಿಮ್ಮ ಯಜಮಾನ? ಈ ಅಪ್ಪನೇರಕ್ಕ? ಅಯ್ಯೋ ಇವಳು ಅಟ್ಟುದಾಗ ಹೋಗು. ಓ ಅಕ್ರಮ ಸಕ್ರಮನ ಹೆಂಗಕ್ಕ? ಏನ ನೀ ಅಪ್ಪನ ಜೊತೆಗೆ ನಿನ್ ಗಂಡ ಇಟ್ಕೊಂಡು ಅಕ್ರಮ ಸಂಬಂಧ ಇಟ್ಕೊಂಡಿದ್ಯಾ? ಅಯ್ಯೋ ಇದು ನೋಡಪ್ಪ ಹೆಂಗ್ ಮಾತಾಡ್ತಾವಳೆ.
ಅದೇನಾರು ಮಾತಾಡ್ತಾಳೆ, ಕೇಳ್ತಾ ಇರು ಕೇಳ್ತಾ ಇರು.
ಅಯ್ಯೋ ಇಲ್ಲಕ್ಕೋ, ನನ್ನ ಯಜಮಾನ ಅಪ್ಪನು. ಇಲ್ಲಮ್ಮ ಇಲ್ಲಮ್ಮ, ಅಂತ ಕೆಲಸ ಎಲ್ಲ ನಾವು ಮಾಡಕ್ ಹೋಗಲ್ಲ. ಅಯ್ಯೋ ಭಗವಂತ, ಇದ್ರಲ್ಲ ಚೆನ್ನಾಗೈತಲ್ಲ. ಇಲ್ಲ ಇಲ್ಲ, ನಮ್ಮ ಯಜಮಾನ ಅಪ್ಪನು. ಅಯ್ಯೋ ನೋಡಕ್ಕ, ನಮ್ಮ ಯಜಮಾನ 3 ದಿನ ಆಯ್ತು ಓಡೋಗ್ಬಿಟ್ಟವನೆ. ಯಾರ ಕಕ್ಕ ಹೇಳೋದು, ನಂಗೂ ಯಾರು ಇಲ್ಲ ಏನೂ ಇಲ್ಲ. ಹಾಂ, ಓಡೋಗ್ಬಿಟ್ಟವನೆ, ನಂಗೆ ಜ್ಞಾಪಕ ಬರ್ತಾ ಇಲ್ಲ ಹೆಂಗವನೆ ಅಂತ. ಒಟ್ಟು ನಂಗೆ ಮನೆಗೆ ಇಲ್ಲಕ್ಕ, ಮನೆಗೆ ಇಲ್ಲ. ಅದು ಯಾರು ಕೆಲಸದವ್ರವ್ರೆ ನಮ್ಮ ಮನೆ ತುಂಬ. ನಮ್ಮ ಯಜಮಾನ 3-4 ದಿವಸ ಆಯ್ತು ಮನೆಗೆ ಇಲ್ಲ. ಅದೇ ತೊಳ್ಟದ್ನ.
ಅಯ್ಯೋ ಭಗವಂತ.
ಹೌ, ಅಲ್ಲೋಗಿ ಕೂತ್ಕೋ ಹೋಗುವ. ಅದಕ್ಕ ನನ್ನ ಹಿಂದ್ಗಡೆ ಹಂಗೆ ನಿಂತಿದೀಯಾ? ಹಾಂ, ನನ್ನೇ ನೋಡ್ಕೊಂಡು ಯಾರು ನಮ್ಮ ಮನೆಗೆ ಹೆಂಗ್ಸ್ರು ಬಂದ್ರೆ ಏನಮ್ಮ ತಿನ್ನಮ್ಮ ಕುಡಿಯಮ್ಮ ಅಂತ ಹೇಳ್ಬೇಕು. ನೀನೇನು ನನ್ನನ್ನೇ ನೋಡ್ತಾ ಇದೀಯಾ? ಯಾಕೆ ನೀನೇನ್ರ ಅವಳಲ್ಲ ಕುಂಬಳಕಾಯಿ ಗಾತ್ರ ಅವಳು ನೋಡುವ, ನನ್ನನ್ನೇ ನೋಡ್ತಾವ. ನಾವಾಗಿಂದ ನಾನು ನೋಡ್ತಾ ಇದ್ದೀನಿ.
ಹಾಂ, ಚೆನ್ನಾಗಿದ್ಯಾ ಅಂತ. ಓ ಏನು ಸುಂದರವಾಗಿದ್ಯಮ್ಮ. ಹ್ಞೂ, ಬೋಲ್ ಸುಂದರವಾಗಿದ್ಯಾ. ನಾನು ಎಲ್ರಿಗಿನ್ನ ನೀನೇ ಚೆನ್ನಾಗಿದ್ಯಾ ಬಿಡು. ನಿನ್ನ ಇನ್ನೊಂದ್ಸರಿ ಮದುವೆ ಮಾಡ್ಕೊಳ್ಳೋಣ ಅಂತ ಆಗ್ಬೋದಾ?
ತೆಗೆದು ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕೋ. ಯಾವ ನೀನು? ಯತ್ನ ನೀನು? ಯಾವ ದಾಸ ನೀನು? ಹಾಂ, ನಿಂಗೆ ಮನೆ ಮರ್ಯಾದೆ ಏನಿಲ್ಲ?
ಇಲ್ಲ ಇಲ್ಲ, ಮಾನ ಮರ್ಯಾದೆ ಏನಿಲ್ಲ, ಬಾ ಹೋಗನ್ ಬಾ.
ಎಲ್ಲಿಗೆ ಹೋಗೋದು? ಎಲ್ಲಿಗೆ ಹೋಗೋದು? ಯಾರನ್ನ ಕೂಗ್ತಾ ಇದೀಯ ನೀನು ಬಾ ಅಂತ? ಆಯಮ್ಮನೇನು ಅಷ್ಟನ್ನ ಕೂಗಿದ್ಲಲ್ಲ ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದ್ರೆ ನೀನೇನು ಹೇಳ್ತಾ ಇದೀಯಾ? ತೆಗೆದು ಕೊಡ್ತೀನಿ ನೋಡ್ಕ ಕಪಾಳಕ್ಕ. ಓಹ್,
ಲೈ, ನೀನು ಎಲ್ಲಿಗೆ ಬಂದಿದ್ಯಾ? ಎಲ್ಲಿಗೆ ಬಂದಿದ್ಯೇ? ನಾನೇ ನಿಮ್ಮ ಯಜಮಾನು.
ಆಯಮ್ಮನ ಗಂಡು ನನಗೆ ಹೆಂಗಾತಾನೆ ಗಂಡು? ಯಾವ ನೀನ? ಯತ್ನ ನೀನ?
ತೆಗೆದು ಬಿಡ್ತೀನಿ ನೋಡ್ಕ ಕಾಪಾಳಕ್ಕ.
ಬಿಡು ನೋಡೋಣ, ಬಿಡ ನೋಡೋಣ, ಬಿಡು ನೋಡೋಣ. ಮನೆಗೆ ಬಂದಿರೋ ಹೆಂಗ್ಸ್ರಿಗಿದೆ ನಾನು ಮರ್ಯಾದೆ ಕೊಡೋದು? ಏನು ಬುದ್ಧಿ ಕಲ್ತವ್ರು ನಿಮ್ಮ ಅಪ್ಪನು ನಿಮ್ಮ ಅಮ್ಮನಿಕ? ಮುಟ್ಟಿ ನೋಡ ನನ್ನನ್ನ. ಸಮಯ ಇವಾಗ ಏನಕ್ಕೆ ಬಂದಿರೋದು ನೀನು?
ಏಯ್ ರಘು, 3 ಲಕ್ಷ ಮನೆ ಇಕ್ಕೋನಂತೆ ಕೊಡು. ಅದ್ರ ಜೊತೆಗೆ ನನ್ನ ಹತ್ರ ಒಂದು 50,000 ಅದು ಹಾಕ್ಬಿಟ್ಟು ಆ ಸುರೇಶ್ ನಂಗೆ ಬಿಡ್ಸ್ಕೊಂಬರ್ಲಿ. ಕೃಷ್ಣಪ್ಪನ ಏನೋ ಮಕ ಒಂಥರ ಇಟ್ಕೊಂಡು ಕೂತಾನೆ, ನಂಗೆ ಹೊಟ್ಟೆ ಉರ್ದೋಯ್ತು. ಕೊಡು, ದುಡ್ಡು ಕೊಡು.
ಕೃಷ್ಣ ಕಳ್ಸೋಗು, ಏನೋ ಮಾತಾಡ್ಬೇಕು, ನಾನು ಕೊಡ್ತೀನಿ. 50,000 ಜೋಡಿಸಿ ಕೊಡೋಗುವ, ನಿನ್ ಮಿಕ್ಕಿದ್ ಕೊಡ್ತೀನಿ ನಾನು.
ಹ್ಞೂ ಸರಿ ಬಿಡು. ಏಯ್ ನಡಿ ಮನ್ಕ, ನಡಿ ನಡಿ ಮನ್ಕ.
ಯಾರನ್ನ ಕೂಗ್ತಾ ಇರೋದು? ಯಾರನ್ನ ಕೂಗ್ತಾ ಇರೋದು? ಸ್ವಾಮಿ, ನನ್ನ ಹೋಯ್ತಾ ಇದೆಯಾ? ನಾನೇನು ಮಾಡಿದ್ನಿ? ನನ್ನ ಹೋಯ್ತಾ ಇದೆಯಾ? ಹ್ಞೂ ಬತ್ತು ಬತ್ತು, ಹ್ಞೂ ಬತ್ತು. ಅಲ್ಲ ಸ್ವಾಮಿ, ನನ್ನ ಯಾಕೆ ಸ್ವಾಮಿ ಹೋಯ್ತಾ ಇರೋದು ನೀನು? ಯಾಕೆ ಹೋಯ್ತಾ ಇದೀಯ ಹೇಳು, ನಾನೇನು ತಪ್ಪು ಮಾಡಿದ್ನೆ?
ಮುಚ್ಚು ಬಾಯಿ, ಮುಚ್ಚು ಬಾಯಿ, ಮುಚ್ಚು ಬಾಯಿ. ಹುಚ್ಚುರಾಡ್ದಂಗೆ ಆಡ್ತೀಯಾ? ತಕೊಂಡೋಗಿ ನಿಮ್ಮ ಮನ್ಸಿಗೆ ಅಡ್ಮಿಟ್ ಮಾಡ್ತೀನಿ ನಡಿ.
ಇದ್ಯಾರ್ದು ಮನೆ?
ಮುಗಿತು ಕತೆ. ನಾಮ ಗೋವಿಂದ ನಾಮ ಗೋವಿಂದ, ಇಬ್ರು ಎದುರು ಬದುರು ತುತಂಡು ಯುದ್ಧ ಮಾಡ್ತಾರೆ. ಮುಗಿತು ಕತೆ ಗೋಲಿ ಅಂತತೇ ಮುಗಿತು ಕತೆ.
ಮುಂದುವರಿಯುವುದು.